ಪ್ಯೂರ್ ಜವಾರಿ.
ಇದು ರೀ ಸ್ವರ್ಣ ಕಪಿಲ ಅಂತಾರ್ರಿ ಇದಕ್ಕೆ ನಮ್ಮ ಜವಾರಿ ಒಳಗೆ ರೀ. ಅದು ಹಳ್ಳಿ ಕಾರಿನೊಳಗೆ ರೀ.
ಅಮರಾವತಿ.
ಅಮರಾವತಿ ರೀ. ಇದು ಸ್ವರ್ಣ ಕಪಿಲ ರೀ.
ಗಟ್ಟಿ ಬರ್ತದೆ.
ಹ್ಞೂ ರೀ.
ಈ ಕಲರ್ ಎತ್ತಿನೊಳಗೆ ಜವಾರಿ ಎತ್ತಿನೊಳಗೆ ಸೀಮೆ ಕೆಂದ ಎತ್ತು ಸಿಗುದು ಅಪರೂಪ. ಯಾಕ್ರೆ ಸುರೇಶ, ಕೆಂದ ಎತ್ತು ಸಿಗುದು ಅಪರೂಪ, ಕಮ್ಮಿ ಇವು.
ಕಮ್ಮಿ ರೀ.
50 ಜೊತೆಗೆ ಒಂದ್ ಜೊತೆ ಸಿಗ್ತಾವ ಕೆಂದ.
ಹಾಂ, ಹೌದು, ಕ್ಯಾನ್ ಸಿಗುತ್ತೆ.
ಈ ಸೀಮೆ ಒಳಗಾಗಲಿ ಜವಾರಿ ಒಳಗಾಗಲಿ.
ನಾಗರಳ್ಳಿ ನಮ್ಮ ಮನೆ ಗಾಡಿನೇ ಐತಿ.
ಏ ಅನ್ನಾರ.
ಪಾಪ ಅವ ನೋಡಿದ್ನಿ ನಾಗರಳ್ಳಿ. ಈಗ ಅವ ಇದು ಬಂದ ರಾತ್ರಿ ಬಂದ.
1,10,000 ರೂಪಾಯಿ ವ್ಯಾಪಾರ ಆಗ್ಯಾವ ನೋಡ್ರಿ.
ಅವ ನಮ್ಗೆ ಗುರ್ತ ಹಿಡಿದು ಬಂದ ಹಿಂಗೆ.
ಗಾಡಿ ಏನ?
ಐತಿ ನಮ್ಮ ನಾಗರಳ್ಳಿ ಗಾಡಿನೇ ಐತಿ.
ಅಪ್ಪಟ ಬಂಗಾರ ಅಂದ್ರೆ ಬಂಗಾರ.
ಅಲ್ಲಿ ಹೇಳಿದ್ರೆ ಇಲ್ಲಿ ನಮ್ಮ ಬೀಗನ ಅದಾನ್ರಿ ಅವ. ಈಗ ನೋಡಿ ಅವಂಗ ನಾವು ನೋಡಿದಾಗ ಇಲ್ಲೇ ಹದೂರ್ರಿ.
ನೀ ಯಾಕೆ ಬಂದಿ?
ಪುನಃ ವ್ಯಾಪಾರ ಅದು ರೀ.
ಅದು 1.10ಕ್ಕೆ.
ಎಟ್ಟಕ್ಕೆ ಅದು ರೀ? 1.10ಕ್ಕೆ. ಒಳ್ಳೆ ಜವಾರಿ ಹೋರಿಗಳು 1,10,000. ಎಲ್ಲಿ ಗುಡ್ದೂರವ್ರಿಗೆ ಅದು ರೀ?
ಹ್ಞೂ ರೀ.
ನೀವು ತೊಗೊಂಡ್ರಿ?
ಸ್ವಾಮಿಯವ್ರು ಅದಾರ ನೋಡ್ರಿ ಇಲ್ಲಿ.
ಅಜ್ಜಾರ, ನೀವು ಕೊಡ್ಸಿದ್ರಿ?
ಹಾ, ಕೊಡ್ತೀನಿ ರೀ.
ಬರ್ರಿ ತಗಡ ಮುಂದಕ್ಕೆ.
ಬಂದ್ರಿ.
ಹ್ಞೂ, ಬರ್ರಿ.
ಇತ್ತಾಗಿದ್ರಿ ಬರ್ರಿ.
ನೀಲ್ ಬಾರ್ ವಯಸ್ಸ ಮುಂದ
ಇಲ್ಲಿ ಬರ್ರಿ.
ಮುಂದೆ ಬಾರು ನೀನು ಹುಲಿ.
ಹಿಂದ್ ಹೋಕ್ಯಲ್ವ? ಹ್ಮ್.
ಅಜ್ಜಾರ, ಎಷ್ಟು ಕೊಡ್ಸಿದ್ರಿ?
ಇವು ನಾವು 1.10 ಕೊಡ್ತೀನಿ ಸಾವ್ಕಾರ.
1.10ಕ್ಕೆ.
ಹ್ಞೂ ರೀ.
ಹ್ಞೂ, ಬಾಯ್ಲಿ ಹೆಂಗದವ್ರಿ?
ಬಾಯ್ಲಿ ಹೊಸಬಾರಿ.
ಹೊಸಬಾಯಿ ಅದಾವಲ್ರಿ.
ಹ್ಞೂ ರೀ.
ಒಳ್ಳೆ ಚಲೋ ಹೋರಿ ಕೊಡ್ಸಿರಿ, ಭಾರಿ ಜವಾರಿ ಹೋರಿ ರೀ.
ಹ್ಞೂ ರೀ, ರೈತರು ನೆನ್ಸಿರ್ಬೇಕಲ್ರಿ.
ಹೌದು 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 ರೀ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
97 ರೀ.
97 ರೀ.
41 ರೀ.
41 ರೀ.
42 ರೀ.
42 ರೀ.
15 ರೀ.
15.
22 ರೀ.
22.
ಹ್ಞೂ ರೀ.
ನೋಡ್ರಿ, ಅಜ್ಜವ್ರು ಒಳ್ಳೆ ಜಾತಿವಂತ ಹೋರಿ ಕೊಡ್ಸ್ಯಾರ ರೀ ಜವಾರಿವು. ಅಗದಿ ಇವ್ರು ಯಾರಾದ್ರೂ ಸಂಪರ್ಕ ಮಾಡ್ರಿ, ಒಳ್ಳೆ ಎತ್ತುಗಳು ಕೊಡಿಸ್ತಾರ.
ರೈತರು ಒಳ್ಳೇದಾಗ್ಬೇಕಲ್ರಿ.
ಹಾಂ, ರೈತರಿಗೆ ಒಳ್ಳೇದಲ್ರಿ. ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ಒಳ್ಳೆ ಜಾನುವಾರುಗಳು ಬರ್ತವೆ. ಖಾತ್ರಿ ಇರ್ತಕ್ಕಂಥ ಜಾನುವಾರು. ಯಾವ ಮಾರ್ಕೆಟ್ನೊಳಗೂ ಓಡಿ ನೋಡಿ ಕೊಡಂಗಿಲ್ಲ, ಇಲ್ಲೇ ಓಡಿ ನೋಡಿ ಖಾತ್ರಿ ಇದ್ರೆ ಅಷ್ಟೇ ವ್ಯಾಪಾರ ಅಂತಾರೆ. ಒಳ್ಳೆ ಜವಾರಿ ಒಳಗೆ ಪಳಿ ಒಳಗೆಲ್ಲ ಕರೆಕ್ಟ್ ಅದಾವು, ಸುದ್ದ ಅದಾವು ಎತ್ತುಗಳು. ಹೋರಿ ಹೋರಿ ಅಪರೂಪ ಆಗೈತ್ರಿ ಈಗ.
ಈಗ ನೋಡ್ರಿ, ಜವಾರಿ ಹಾಕ ಜೋಪಾನ ಮಾಡೋರಿಲ್ರಿ ರೈತರು.
ಹೌದು ಹೌದ್ರಿ.
ಜವಾರಿ ಮಾಲ್ ಸಿಗೋದು ಭಾಳ ಕಷ್ಟ ರೀ.
ಕಷ್ಟ ಐತ್ರಿ.
ಹೌದ್ರಿ.
ಹ್ಞೂ ರೀ. ಜವಾರಿ ಹೋರಿ ಯಾವಾಗಲೂ ಪೆಟ್ಟಿಗೆ ಅಪ್ಪಟ ಬಂಗಾರ ಬಂಗಾರ ಇದ್ದಂಗೆ ರೀ, ಬಂಗಾರ ಇದ್ದಂಗೆ ರೀ.
ಏ ಬಂಗಾರ ಸುತ್ತಂಗ್ರ ಇದ್ದಂಗ್ರಿ ಅವ. ಸುತ್ತಂಗ್ರನ ರೀ.
ಹೌದು ಹೌದು ರೀ.
ಜವಾರಿ ಹಾಕ ಜೋಪಾನ ಮಾಡೋರೆಲ್ಲ ಆಕಳ ಜೋಪಾನ ಮಾಡ್ತಾರೆ, ಜವಾರಿ ಎತ್ತುಗಳು ಸಿಗೋದು ಕಡಿಮೆ ರೀ.
ಹೌದು ಹೌದು ರೀ. ಅಪ್ಪಟ ಚಿನ್ನ ಇದ್ದಂಗೆ ರೀ ಇದು.
ಹೌದ್ ಹೌದ್ರಿ.
ಯಾವಾಗಾದ್ರೂ ತನ್ನ ರೇಟ್ ಕಳೆಯಂಗಿಲ್ಲ, ತನ್ನ ರೇಟ್ ಇದು ಮಾಡಂಗಿಲ್ಲ ರೀ.
ಬ್ಯಾಂಕ್ನ್ಯಾಗ ಫಿಕ್ಸ್ ರೊಕ್ಕ ಇಟ್ಟಂಗ್ರಿ ಇದು.
ಹೌದು, ಬ್ಯಾಂಕ್ನಾಗ ಡಿಪಾಸಿಟ್ ಹಂಗೆ ರೀ.
ಹೌದ್ ಹೌದ್ರಿ.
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 ಹಾಂ ರೀ, ಆಯ್ತು ಆಯ್ತು, ಸರಿ ರೀ.
ಗೊತ್ತುಂಗ್ರಿ ನಾವು.
ಹ್ಞೂ ರೀ. ನೋಡ್ರಿ, ಜವಾರಿ ಹೋರಿ ಅಂದ್ರೆ ಅಪ್ಪಟ ಬಂಗಾರ ಅಂತಂತ ಹೇಳ್ತಾರ ಅಜ್ಜವ್ರು. ನಿಜವಾಗ್ಲೂ ಇದು ಆಕಳ ಹೊಟ್ಟಿ ಒಳಗೆ ಅಚ್ಚರ ಬಂಗಾರ ಇರ್ತೈತಿ ಅಂತಾರಲ್ಲ, ಅದು ತಪ್ಪಲ್ಲ. ಜವಾರಿ ಹೋರಿ ಯಾವಾಗಲೂ ತಂದ ಡಿಮಾಂಡ್ ಯಾವಾಗಲೂ ಕಳ್ಕೊಂಡಿಲ್ಲ ಅದು. ಯಾವಾಗಿದ್ರು ಬೆಲೆ ಬಂದೇ ಬರ್ತೈತೆ ಅದಕ್ಕೆ. ಸಿಗುವುದು ಅಪರೂಪ ಆಗೈತಿ. ಜಾನುವಾರು ಕಟ್ಟೋರು ಕಡಿಮೆ ಆಗ್ಯಾರ. ಹಿಂಗಾಗಿ ಸ್ವಲ್ಪ ಇದು ಜವಾರಿ ಹೋರಿಗಳು ಸ್ವಲ್ಪ ಆಕಳಗಳು ಸಂತತಿ ಕಮ್ಮಿ ಆಗಿದ್ದಕ್ಕೆ ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ಸಿಗ್ತೈತಿ. ಅಪರೂಪವಾಗಿರ್ತಕ್ಕಂಥ ತಳಿ. ಇದನ್ನು ಬೆಳೆಸೋದು ಉಳಿಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈ ಜವಾರಿ ಹೋರಿ ಇದು ಕಳೆ ಹೊಡ್ಲಿಕ್ಕೆ ಎಲ್ಲದಕ್ಕೂ ಭಾಳ ಖಾತ್ರಿ ಇರ್ತವೆ.
ತಗೋಬಾರೋ ಮದ್ಯಪ್ಪ, ಕಟ್ಕೋ ಬಾ.
ಕಾಲಿನೊಳಗೆ ಎಲ್ಲದಕ್ಕೂ ಸುದ್ದ ಇರ್ತವೆ.
ಅದು
ಅಪ್ಪಟ ಬಂಗಾರ ಇದ್ದಂಗೆ ಇದು.
ಮುಗ್ದಂಗ ಕಡಿತ
ಸುತ್ತುಂಗ್ರ ಅಂತೀವಲ್ರಿ, ಆ ಟೈಪ್ ಇದ್ದಂಗೆ ಇದೆ. ಯಾವಾಗಲೂ ತನ್ನ ಡಿಮಾಂಡ್ ಕಳ್ಕೊಳಂಗಿಲ್ಲ. ನೋಡ್ರಿ, ಅಪ್ಪಟ ಬಂಗಾರ ಅಂದ್ರೆ ಇದೆ ರೀ. ಕಳತ ಗಿಳತ ಎಲ್ಲ ಅಗದಿ ಭಾರಿ ಸುದ್ದ.
1,12,500 ರೀ.
ಯಾವ್ರಿಗೆ ಅದು ರೀ?
ಇವ ಸಂಬಾಪುರಕ್ಕೆ ಅವ್ರಿ.
ಸಂಬಾಪುರಕ್ಕೆ ಅದು ರೀ.
ಹ್ಞೂ ರೀ.
ಏ ಅಡ್ಡಿಲ್ಲ, ಇವತ್ತು ಚಲೋ ಚಲೋ ಆಗ್ಯಾವ್ರಿ ಇವ.
ಎರಡು ಆರಲ್ಲ ಕಡೆಯಲ್ರಿ.
ಆರಲ್ಲ ಕಡೆ ರೀ.
ಹ್ಞೂ ರೀ.
ಹ್ಞೂ ರೀ. ನೋಡ್ರಿ, ವ್ಯಾಪಾರ ಮುಗಿದು ಅಂತ ನೋಡ್ರಿ.
ಮುಗ್ದಾನ ಕಳ್ಸಿ ಸಣ್ಣ ಬಿಡ.
1,12,500. ಇಲ್ಲೇ ವಾಸು, ಇಲ್ಲೇ. ಏ ಇಲ್ಲೇ ವಾಸು. ಏ ಹಾಂ, ಆಯ್ತು, ತರ್ಸ್ ಬಿಡ್ರಿ ಸಾಕೆ.
ನೋಡ್ರಿ ಗದಗ ಜಾನುವಾರು ಮಾರುಕಟ್ಟೆ ಇದು. ಅಣ್ಣ ಯಾವ್ರಿಗೆ ಅದು ರೀ?
ಬೆಳವಣಿಗೆ.
ಬೆಳವಡಿಗೆ ರೀ. ಇವು ಎಷ್ಟಕ್ಕೆ ಅದು ರೀ?
85.
85ಕ್ಕೆ. ಹ್ಞೂ ಯಜಮಾನ್ರಿ ತೊಗೊಂಡ್ರಿ?
ಹ್ಞೂ ರೀ.
ಹ್ಞೂ ರೀ. ಹ್ಞೂ ರೀ. ನೀವು ಕೊಡ್ಸಿದ್ರಿ?
ಹ್ಞೂ.
ನೋಡ್ರಿ 85ಕ್ಕೆ ಅದು ಅಂತ ವ್ಯಾಪಾರ. ಒಳ್ಳೆ ಇವತ್ತು ಮಾರ್ಕೆಟ್ ಸವಿ ಐತಿ. ನೀವು ಕೊಡ್ಸಿದ್ರಿ? ನೀವು ಕೊಡ್ಸಿರಿ? ನೀವು ಕೊಡ್ಸಿದ್ರಿ? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
63 66 57
63 66 57 34 50.
50. ಹ್ಞೂ ರೀ.
ನೋಡ್ರಿ ಅಣ್ಣವ್ರು ಅಲ್ಲೇ ಎಣ್ಕಿಗೆ ಕೊಡ್ಸ್ಯಾರ. ಇದು ಒಳ್ಳೆ ಚಲೋ ಅದಾವ ಎತ್ತುಗಳು. ಯಾರಾದ್ರೂ ಬೇಕಾದ್ರೆ ಕರೆ ಮಾಡ್ರಿ, ಕೊಡಿಸ್ತಾರ ಅವರು. ಹ್ಞೂ.
ಸುದ್ದ ಅದಾವ ಕೈಕಾಲ. ಹೌದು.
ಏ ಇವತ್ತೆಲ್ಲರೂ ನರಿ ಮಕ್ಕ ನೋಡಿ ಬಂದಾರ್ರಿ, ತೊಗೊಂಡಾರ ಎಲ್ಲರೂ.
ಹಿಂಗಾಲಾಗ ಸುದ್ದ ಅದಾವ, ಮುಂಗಾಲಾಗ ಸುದ್ದ ಅದಾವ.
ಹ್ಞೂ ರೀ.
ಎಷ್ಟಕ್ಕಾದ್ರಿ?
85.
85ಕ್ಕೆ ಅದು ಒಂದು ನೋಡ್ರಿ.
ಮಾರ್ಕೆಟ್ ಇಲ್ಲ ಈಗ.
ಹ್ಞೂ ರೀ. ಎತ್ತುಗಳು ನೋಡ್ರ ಏನು ರೇಟ್ ಹೇಳಿರಿ ಇವಕ್ಕ?
85 ರೀ.
85. ಬಾಯ್ಲಿ ಹೆಂಗದವ್ರಿ?
ಕಡೆಯಲ್ಲಿ ಅದಾವ್ರಿ.
ಕಡಿಯಲ್ಲ. ಫೈನಲ್ ಕೊಡೋದ್ರಿ ಕೊಡ್ರ?
80 ಬಂದ್ರೆ ಕೊಡುದ್ರಿ.
80 ಬಂದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
96 ರೀ.
96 86 49 68 02.
86 49 68 02 ರೀ. 2.
ಒಳ್ಳೆ ಕಿಲಾರಿ ಎತ್ತುಗಳು ವ್ಯಾಪಾರ ಚಲೋ ನಡ್ದದ ಅಂತಾರೆ. ವ್ಯಾಪಾರ ಆದ ನೋಡ್ರಿ ಅದು.
ಊಟಕ್ಕೆ ಬಿಡುವೇನ ಊಟಕ್ಕಿಲ್ಲ ಕಲ್ಲಿ ಹೋಗುತ್ತ. ಹತ್ತ ಹತ್ತ
ಇಲ್ಲೇ ವಾಸಂಬ, ಅಲ್ಲಿ ತಗಡ ಮುಂದೆ ಹೋಗ್ಬೇಡ, ಇಲ್ಲೇ ಮುಂದೆ ವಾಸ ಸಾಕೆ.
ಅವೆಲ್ಲ ಅಂತ
ವಾಸ ವಾಸರಿ ವಾಸರಿ.
ಇಲ್ಲೇ ಚಕ್ರ ಕುಂತಿದ್ದಾಗ ನನ್ ಗಂಡ ನಿನ್ ಗಂಡ ಅನ್ಬೇಕ.
ಏ ನಿಸೂರ್ ಅದಾವ್ರಿ ಹೋರಿ ಭಾರಿ.
ಏ ಗರಾಣಿ ಸರ್.